ನಮಸ್ಕಾರ, ನಾನು ನಿಮ್ಮ ನಾಡಿ ಬಸವ ಅಕ್ಯೂ ಅಕಾಡೆಮಿಯಿಂದ. ಇವತ್ತು ನಮ್ಮ ದೇಹದಲ್ಲಿ ಎಲ್ಲೇ ನಮ್ನೆಸ್ ಇದ್ದರೆ, ಅಂದರೆ ಜೋಮ್ ಹಿಡಿಯತ್ತಲ್ವಾ, ಕೆಲವ್ರಿಗೆ ತುಂಬ ಟೈಮಲ್ಲಿ ಕಾಲಲ್ಲಿ ಜೋಮ್ ಹಿಡಿಯುತ್ತೆ, ಕೈಯಲ್ಲಿ ಜೋಮ್ ಹಿಡಿಯುತ್ತೆ. ಈ ಜೋಮನ್ನು ಹೇಗೆ ಕಡಿಮೆ ಮಾಡೋದು ಕಲರ್ ಥೆರಪಿಯಿಂದ ಅಂತ ಹೇಳ್ತೀನಿ, ಅದನ್ನು ಮಾಡಿ, ಓಕೆನಾ? ಜಸ್ಟ್ ಒಂದು ಆರೆಂಜ್ ಕಲರ್ ತೊಗೊಳ್ಳಿ. ಈ ಆರೆಂಜ್ ಕಲರ್ ತೊಗೊಂಡ್ರೆ ಆ ಜೋಮನ್ನು ಕಡಿಮೆ ಮಾಡ್ಬೋದು. ಹೇಗೆ ಅಂದರೆ, ಲೆಫ್ಟ್ ಹ್ಯಾಂಡಲ್ಲಿ ರಿಂಗ್ ಫಿಂಗರ್ ಅಂದರೆ ನಮ್ಮ ಉಂಗುರದ ಬೆರಳು ಮೂರೂ ಕಡೆಗೆ ಆರೆಂಜ್ ಕಲರ್ನ ಹಾಕಿ, ಅಥವಾ ಮೇಲಿಂದ ಕೆಳಗಡೆ ತನಕ ಹಿಂದೆ ಮತ್ತು ಮುಂದೆ, ಹಿಂದೆ ಮುಂದೆ ಎರಡೂ ಕಡೆಗೆ ಆರೆಂಜ್ ಕಲರ್ನ ಗೆರೆ ಎಳೀರಿ. ನಂತರ ರೈಟ್ ಹ್ಯಾಂಡಲ್ಲಿ ಅಗೇನ್ ಉಂಗುರದ ಬೆರಳಿಗೆ ಆರೆಂಜು ಎರಡೂ ಕಡೆಗೂ ಹಾಕಿ, ಓಕೆನಾ? ಅದಾದಮೇಲೆ ಸ್ಕೈ ಬ್ಲೂ ಹಾಕಿ ನಿಮ್ಮ ಇಂಡೆಕ್ಸ್ ಫಿಂಗರ್ಗೆ, ಅಂದರೆ ನಿಮ್ಮ ತೋರು ಬೆರಳಿಗೆ ಲೆಫ್ಟ್ ಹ್ಯಾಂಡಲ್ಲಿ. ಮತ್ತು ಕಾಲಲ್ಲಿ ಎಲ್ಲ ಬೆರಳಿಗೂ ಸಹ ಆರೆಂಜ್ ಕಲರ್ ಹಾಕಿ, ಅಥವಾ ಹೆಣ್ಣು ಮಕ್ಕಳಾದರೆ ಮೆಹಂದಿ ಹಾಕಿ. ಈ ಮೆಹಂದಿ ಹಾಕೋದನ್ನ 3 ತಿಂಗಳು ಹಾಕ್ತಾ ಬನ್ನಿ, ನಿಮ್ಮ ಕಾಲಲ್ಲಿರೋ ಜೋಮು ಕಡಿಮೆ ಆಗ್ತಾ ಬರುತ್ತೆ. ನಮಸ್ಕಾರ.